ತೆನಾಲಿ ರಾಮನ ಕಥೆ ಇದು. ಕಳೆದ ಒಂಟೆಯನ್ನ ತೆನಾಲಿ ಹುಡುಕಿದ್ದು ಹೇಗೆ ಅನ್ನೋದರ ಬಗ್ಗೆ ಈ ಕಥೆ ಇರೋದು. ತೆನಾಲಿ ರಾಮ ಕಾಡಿನ ದಾರಿಯೊಂದರಲ್ಲಿ ಹೋಗ್ತಾ ಇದ್ದಾಗ ಒಬ್ಬ ವರ್ತಕ ಅವನಿಗೆ ಎದುರಾದ. ಚಿಂತೆಯಲ್ಲಿದ್ದಂತೆ ಕಾಣ್ತಾ ಇದ್ದಂತಹ ಆತ ಆತುರದಲ್ಲಿ ಏನನ್ನೂ ಹುಡುಕ್ತಾ ಇದ್ದ. ಎದುರಿಗೆ ಸಿಕ್ಕ ತೆನಾಲಿ ರಾಮನನ್ನ ನಿಲ್ಲಿಸಿದ ಆತ, ಸ್ವಾಮಿ, ನನ್ನ ಒಂಟೆಯನ್ನು ನೋಡಿದ್ರೆ ಅಂತ ಕೇಳ್ದ. ಒಂದು ಕ್ಷಣ ಆಲೋಚನೆ ಮಾಡಿದ ತೆನಾಲಿರಾಮ, ನಿಮ್ಮ ಒಂಟೆಯ ಒಂದು ಕಾಲು ಪೆಟ್ಟಾಗಿದೆಯೇ ಅಂತ ಕೇಳ್ದ. ಇದರಿಂದ ಸಂತೋಷಗೊಂಡಂತಹ ವರ್ತಕ, ಹೌದೌದು, ಸದ್ಯ ನನ್ನ ಒಂಟೆನ ನೀವಾರು ನೋಡಿದ್ರಲ್ಲ, ಎಲ್ಲಿ ನೋಡಿದ್ರಿ ಅಂತ ಪ್ರಶ್ನಿಸ್ದ. ನಾನು ನಿಮ್ಮ ಒಂಟೆ ನೋಡಿಲ್ಲ, ಆದರೆ ಹೆಜ್ಜೆನಷ್ಟೇ ನೋಡಿದ್ದೇನೆ. ಇಲ್ಲಿ ನೋಡಿ, ಮೂರು ಕಾಲುಗಳ ಪ್ರಾಣಿಯೊಂದರ ಗೊರಸುಗಳ ಗುರುತು ಇಲ್ಲಿದೆ. ನಾಲ್ಕನೇ ಕಾಲನ್ನು ಎಳೆದುಕೊಂಡು ಹೋದ ಗುರುತಿದೆ. ಅಂದರೆ ಒಂದು ಕಾಲಿಗೆ ಅದಕ್ಕೆ ಪೆಟ್ಟಾಗಿದೆ ಅನ್ನೋದು ಸ್ಪಷ್ಟ ಅಂತ ವಿವರಿಸಿದ ತೆನಾಲಿರಾಮ. ಹೌದು, ಒಂದು ಕಾಲಿಗೆ ಪೆಟ್ಟಾಗಿತ್ತು, ಆ ಒಂಟೆ ಎಲ್ಲಿ ಹೋಯಿತು ಅಂತ ಹುಡುಕ್ತಾ ಇದ್ದೀನಿ ಅಂತ ಹೇಳಿದ ವರ್ತಕನಿಗೆ, ಅದರ ಒಂದು ಕಣ್ಣು ಮಾತ್ರ ಸರಿಯಾಗಿತ್ತೇ ಅಂತ ಕೇಳಿದ ರಾಮ. ಹೌದು ಹೇಳಿದ ವರ್ತಕ ಒಂಟೆಯನ್ನೇ ಕಂಡಷ್ಟು ಸಂತೋಷದಿಂದ ಕುಣಿದಾಡ್ದ. ಹಾಗೆಯೇ ಮುಂದುವರಿಸಿದ ರಾಮ, ಆ ಒಂಟೆಯ ಒಂದು ಬದಿಗೆ ಸಕ್ಕರೆಯನ್ನ ಇನ್ನೊಂದು ಬದಿಗೆ ಗೋಧಿಯನ್ನು ಹೇರಲಾಗಿತ್ತೇ ಅಂತ ಪ್ರಶ್ನಿಸಿದ. ಹೌದೇ ಹೌದು, ಹಾಗಾದರೆ ನನ್ನ ಒಂಟೆಯನ್ನು ನೀವು ನೋಡಿದ ಸತ್ಯ, ಇಲ್ದಿದ್ರೆ ಇಷ್ಟೊಂದು ನಿಖರವಾಗಿ ಹೇಳೋದಕ್ಕೆ ಸಾಧ್ಯವೇ ಇರಲಿಲ್ಲ ಅಂತ ಹೇಳಿದ ವರ್ತಕ ಅನುಮಾನದಿಂದ. ನಿಮ್ಮ ಒಂಟೆಯನ್ನು ನಿಜಕ್ಕೂ ನೋಡಿಲ್ಲ ನಾನು, ಆದರೆ ಕೆಲವು ಗುರುತುಗಳನ್ನು ಗಮನಿಸಿದ್ದೀನಿ. ದಾರಿಯ ಎರಡೂ ಕಡೆಗಳಲ್ಲಿ ಗಿಡಗಂಟಿಗಳು ಕಾಣಿಸ್ತಾ ಇವೆಯೇ ನೋಡಿ, ಸ್ವಲ್ಪ ಗಮನಿಸಿ ನೋಡಿದರೆ ಒಂದು ಪಕ್ಕದ ಗಿಡಗಳನ್ನು ಮಾತ್ರವೇ ಯಾವುದೋ ಒಂದು ಪ್ರಾಣಿ ತಿಂದಿರುವ ಹಾಗೆ ಕಾಣಿಸ್ತಾ ಇದೆ ಅನ್ನುವಲ್ಲಿಗೆ ಅದಕ್ಕೆ ಒಂದು ಕಣ್ಣು ಮಾತ್ರವೇ ಇದೆ ಅಂತ ತಿಳ್ಕೊಳ್ಬೋದು. ಹಾಗೆ ನೆಲ ನೋಡಿ, ಒಂದು ಬದಿಯಲ್ಲಿ ಬಿದ್ದ ಸಕ್ಕರೆಗೆ ಇರುವೆಗಳು ಮುತ್ತಿಕೊಳ್ತಾ ಇವೆ, ಇನ್ನೊಂದು ಬದಿಯಲ್ಲಿ ಉದ್ದಕ್ಕೂ ಗೋಧಿ ಕಾಳುಗಳೂ ಕಾಣ್ತಾ ಇವೆ. ಹಾಗಾಗಿಯೇ ಈ ಊಹೆಯನ್ನು ನಾನು ಮಾಡಿದೆ ಅಂತ ಹೇಳಿದ ಜಾಣ ತೆನಾಲಿ. ನೀವು ಹೇಳಿದ್ದೆಲ್ಲವೂ ನನಗೆ ಅರ್ಥವಾಗಿದೆ, ಆದರೆ ಒಂಟೆ ಮಾತ್ರ ಕಾಣ್ತಿಲ್ವಲ್ಲ ಅಂತ ಬೇಸರಿಸ್ದ ವರ್ತಕ. ನೋಡಿ, ಕಾಲು ಕುಂಟಾಗಿದ್ದು ಭಾರವನ್ನು ಹೊತ್ತಿರುವ ಪಾಪದ ಪ್ರಾಣಿ ಇಲ್ಲಿಂದ ಹೆಚ್ಚು ದೂರ ಹೋಗಿರ್ಲಿಕ್ಕಿಲ್ಲ. ಈ ಸಕ್ಕರೆ ಅಥವಾ ಈ ಗೋಧಿ ಗುರುತು ಹಿಡಿದು ಹೋಗಿ ಹತ್ತಿರದಲ್ಲೇ ಎಲ್ಲಾದರೂ ಸಿಕ್ಕೀತು ಅಂತ ಹೇಳಿದ ರಾಮ. ಗೋಧಿಯ ಗುರುತನ್ನೇ ಅನುಸರಿಸಿ ಹೋದ ವರ್ತಕನಿಗೆ ಸ್ವಲ್ಪವೇ ದೂರದಲ್ಲಿ ಒಂಟೆ ಸಿಕ್ಕಿತು. ಮಾತ್ರವಲ್ಲ, ಕುಂಟುತ್ತಾ ಇರುವಂತಹ ಒಂಟೆಯ ಮೇಲೆ ಇಷ್ಟೊಂದು ಭಾರ ಹೊರಿಸಿದ್ದಕ್ಕೆ ತನ್ನಷ್ಟಕ್ಕೆ ತಾನೇ ನಾಚಿಕೆ ಪಟ್ಕೊಂಡ ಆತ ಅದನ್ನ ತನ್ನ ಬೇರೆಯ ಪ್ರಾಣಿಗಳ ಮೇಲೆ ಹಂಚಿದ. ಈ ಕಥೆಯನ್ನ ವಿಶ್ವವಾಣಿಯ ಜೊತೆಗೆ ನಿಮಗಾಗಿ ಹೇಳಿದ ನಾನು ಅಲಕ.